ವಾಲ್ಮೀಕಿ ಸಮುದಾಯದ ಮಾಜಿ ಸಚಿವರು, ಹಾಲಿ ಸಚಿವರು, ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಹಾಲಿ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಒಂದು ದೊಡ್ಡ ರಾಜ್ಯ ಮಟ್ಟದ ಹೋರಾಟ ಮಾಡಿ ಈ ಸರ್ಕಾರ ಯಾವುದೇ ಕಾರಣಕ್ಕೂ ಕುರುಬ ಸಮುದಾಯವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ವಜನ ಪಕ್ಷಪಾತ ಮಾಡ್ದಲೆ ಈ ಒಂದು ಇನ್ನು ವಾಪಸ್ ಪಡಿತಾ ಇದ್ರೆ, ಇದನ್ನ ತಿರಸ್ಕಾರ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಒಂದು ಎಚ್ಚರಿಕೆ ಗಂಟೆ ಅಂತ ಹೇಳ್ತಾ, ಇವತ್ತು ನಮ್ಮ ಸಮುದಾಯದ ಬಹುಪಾಲು ಮುಖಂಡರುಗಳು ಇವತ್ತು ಆಗಮಿಸಿದ್ದಾರೆ. ಬೇರೆ ಬೇರೆ ತಾಲೂಕು ಶಿಕಾರಿಪುರ, ಸಾಗರ, ಸೊರಬ, ನಮ್ಮ ಭದ್ರಾವತಿ, ತೀರ್ಥಹಳ್ಳಿ ಎಲ್ಲ ಕಡೆ ಸಮುದಾಯ ಪ್ರತಿಭಟನೆ ನಡೀತಾ ಇದೆ. ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ವಾಲ್ಮೀಕಿ ಗುರುಪೀಠದ ಟ್ರಸ್ಟಿಗಳಾದಂತಹ ಶ್ರೀಮತಿ ಡಿ.ಬಿ. ಬಸವರಾಜ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ತೀವಿ.
ಸಮಾಜದ ವತಿಯಿಂದ ಇವತ್ತು ನಮ್ಮ ಪ್ರತಿಭಟನೆ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಕುರುಬ ಸಮಾಜವನ್ನ ಎಲ್ಲ ಪ್ರಮುಖರ ಸಭೆಯನ್ನ ಕರೆದು ಶಾಂತಿ ರೀತಿಯಿಂದ ಮೊದಲು ಒಂದು ಗಳಿಗೆ ಮತ್ತು ತಾಲೂಕು ಮಟ್ಟದ ದಂಡಾಧಿಕಾರಿಗಳಿಗೆ ಒಂದು ಮನವಿ ಕೊಡಬೇಕು ಅಂತಕ್ಕಂಥವನ್ನ ಶಾಂತಿ ರೀತಿಯಿಂದ ಒಂದು ಪ್ರತಿಭಟನೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಕರೆ ಕೊಟ್ಟಿದ್ದ ಪ್ರಯುಕ್ತ ಇವತ್ತು ನಾವು ಶಿವಮೊಗ್ಗ ಜಿಲ್ಲಾ ನಾಯಕ ಜನಾಂಗದ ಸಮಾಜದ ವತಿಯಿಂದ ಇವತ್ತು ನಾವು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ಅಂದ್ರೆ, ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ನಾಯಕ ಸಮಾಜವನ್ನ ಉಪಯೋಗಿಸಿಕೊಂಡು ಎರಡು ಸಲ ಇವತ್ತು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ವತಿಯಿಂದ 15 ಜನ, 18 ಜನ ಶಾಸಕರು, 2 ಜನ ಎಂಪಿಗಳು ಸಹ ಅವರ ಬೆಂಬಲಕ್ಕೆ ನಿಂತು ಅವ್ರನ್ನ ಮುಖ್ಯಮಂತ್ರಿ ಮಾಡೋದ್ರಲ್ಲಿ ನಮ್ಮ ಸಮಾಜದ ಪಾತ್ರ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಇವತ್ತು ನಮ್ಮ ಸಮಾಜದ ವತಿಯಿಂದ ಎಲ್ಲ ಸಹಾಯವನ್ನ ಪಡ್ಕೊಂಡು ಇವತ್ತು ಅಧಿಕಾರವನ್ನ ಪಡ್ಕೊಂಡು ಇವತ್ತು ನಮ್ಮ ಸಮಾಜಕ್ಕೆ ದ್ರೋಹ ಬರ್ತಕ್ಕಂಥ ಕೆಲಸವನ್ನ ಈಗಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರು ಮಾಡ್ತಕ್ಕಂಥದ್ದು ನಮಗೆ ಬಹಳ ನೋವನ್ನ ಉಂಟು ಮಾಡಿದೆ. ಅದೇ ರೀತಿ ನಾವು ನಮ್ಮ ಅವರಿಗೆ ಹೇಳ್ತೀವಿ, ಇವತ್ತು ನಮ್ಮ ಸಮಾಜ ನಿಮ್ಮ ಯಾವತ್ತೂ ನಿಮ್ಮ ಬೆನ್ನೆಲುಬು ನಿಂತಿತ್ತು. ಇವತ್ತಿನ ನಿಮ್ಮ ಮುಂದೆ ನೀವು ಇದೇ ರೀತಿ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನ ಮುಂದುವರಿಸಿಕೊಂಡು ಹೋಗಿದ್ದೆ. ಆದ್ರೆ ಇವತ್ತು ಶ್ರೀಗಳು ಶಾಂತಿ ರೀತಿಯಿಂದ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಕ್ಕಂಥ ಒಂದು ಏನು ಆದೇಶವನ್ನು ಮಾಡಿದಾರೋ, ನಾವು ಶಾಂತಿ ರೀತಿಯಿಂದ ಇವತ್ತು ಒಂದೆಲ್ಲ ಸಮಾಜ ಸೇರ್ಕೊಂಡು ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ವಿ. ಮುಂದಿನ ದಿವಸದಲ್ಲಿ ಇದನ್ನ ನೀವು ಈ ವಿಚಾರವನ್ನ ಕೈ ಬಿಡದ ಇದ್ದ ಪಕ್ಷದಲ್ಲಿ ನಾವು ಇಡೀ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ. ಶಾಸಕರ ಮನೆ ಮುಂದೆ ಧರಣಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕಬೇಕಾಗುತ್ತೆ. ಮತ್ತು ನಿಮಗೆ ನಮ್ಮ ಶಾಸಕರಿಗೆ ನಮ್ಮ ಸಮಾಜ ಕರೆ ಕೊಟ್ಟು ಏನ್ ಕೊಟ್ಟಿರ್ತಕ್ಕಂಥ ಬೆಂಬಲವನ್ನ ವಾಪಸ್ ಕೊಡಬೇಕು ಅಂತ, ವಾಪಸ್ ತಗೋಬೇಕು ಅಂತಕ್ಕಂಥ ಒಂದು ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಒಕ್ಕಲಿನ ಕರೆಯನ್ನ ಕೊಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾ, ತಾವು ದಯವಿಟ್ಟು ಈ ಏನು ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಇವತ್ತು ಅನ್ಯಾಯ ಮಾಡಕೊಂಡಿರೋ ಈ ವಿಚಾರವನ್ನ ಕೈ ಬಿಡಬೇಕು, ಇಲ್ಲಿಗೆ ಇವತ್ತು ಕೊನೆಗೊಳಿಸಬೇಕು. ನಮಗೂ ಸಹ ನಿಮ್ಮಂತೆ ನಮಗೂ ಒಂದು ಸಹಕಾರವನ್ನ ಕೊಟ್ಕೊಂಡು ನಮ್ಮ ಸಮಾಜವನ್ನ ಒಂದು ದೃಷ್ಟಿಯಿಂದ ಒಳ್ಳೆಯ ನಿಮ್ಮ ಜೊತೆಗೆ ಇಟ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಮುಂದೆ ಇದೇ ರೀತಿ ನೀವು ಮತ್ತೆ ನಮ್ಮ ಸಮಾಜಕ್ಕೆ ಅನ್ಯಾಯ ದ್ರೋಹ ಮಾಡ್ತಕ್ಕಂಥ ವಿಚಾರದಲ್ಲಿ ನೀವು ಏನಾರು ಮುಂದುವರೆದೇ ಆದರೆ ನಾವು ಸಹ ನಮ್ಮ ರಾಜ್ಯ ಕಮಿಟಿ ಮತ್ತು ನಮ್ಮ ಶ್ರೀಗಳ ಏನು ಆದೇಶದ ಮೇರೆಗೆ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕ್ಯಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಪ್ರತಿಭಟನೆಯ ಇಂದ ನಾವೆಲ್ಲರೂ ಪ್ರತಿಭಟನೆ ಮಾಡಿ ಮುಖ್ಯಮಂತ್ರಿಗಳು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ವಿ. ಅದರಿಂದ ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳಿಗೂ ಹಿರಿಯರಿಗೂ ವಂದಿಸಿ ಮತ್ತೆ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದವರು ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ವಾಲ್ಮೀಕಿ.
ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಈಗ ನಮ್ಮ ವಾಲ್ಮೀಕಿ ಯುವ ಪಡೆಯ ಹರೀಶ್ ಅವರು, ಅಧ್ಯಕ್ಷರಾದ ಹರೀಶ್ ಅವರು ಮಾತಾಡ್ತಾರೆ.
ಮಾತಾಕಿ ಮುಷ್ಟಿನ ಬಿಗಿಯರು ಎರಡು ಕೈಯಿಂದ ಮೇಲೆತ್ತಿ ಘೋಷಣೆ ಕೊಡ್ಬೇಕು. ನಾವು ಘೋಷಣೆ ಕೊಡುವಾಗ ಸರ್ಕಾರಕ್ಕೆ ಮುಟ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ತಿಳಿದ ಹಾಗೆ ಕರ್ನಾಟಕದಲ್ಲಿ ಒಂದು ಎಸ್ಟಿ ಸಮುದಾಯಕ್ಕೆ ಭುಗಿಲೇರಿಸುವಂತ ಕೆಲಸ ನಡೀತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ಎಸ್ಟಿ ಸಮುದಾಯಕ್ಕೆ ಬಲಿಷ್ಠವಾಗಿರ್ತಕ್ಕಂಥ ಸಮಾಜವನ್ನ ತಂದು ಸೇರಿಸುವಂತ ಹುನ್ನಾರ ನಡೀತಾ ಇರೋದು ತಮ್ಮೆಲ್ಲ ಗಮನಕ್ಕೆ ಬಂದಿದೆ. ಅದೇ ರೀತಿ ಮುಂದಿನ ಒಂದು 18ನೇ ತಾರೀಕು, ಇದೇ ತಿಂಗಳ 18ನೇ ತಾರೀಕು ಶ್ರೀಮಠದಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಆ ನಿರ್ಣಯ ಏನಪ್ಪಾ ಅಂತಂದ್ರೆ, ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಮಾಡಬೇಕು. ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ತಾಲೂಕು ಕಚೇರಿಗಳ ಮುಂದೆ ಸಾಂಕೇತಿಕವಾಗಿ ಮನವಿ ಪತ್ರವನ್ನು ನೀಡೋದ್ರ ಮುಖಾಂತರ ಈ ಒಂದು ಹೋರಾಟಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ನಮ್ಮ ಶ್ರೀಗಳು ಆದೇಶವನ್ನು ಮಾಡಿದ್ರು. ಅದೇ ರೀತಿ ನಮ್ಮ ಸಮಾಜದ ಅನೇಕ ಮುಖಂಡರುಗಳು ಸೇರಿ ಈ ಒಂದು ನಿರ್ಣಯವನ್ನು ಕೈಗೊಂಡ್ರು. ಸರ್ಕಾರಕ್ಕೆ ಏನಪ್ಪ ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ, ಈ ಒಂದು ಚುನಾವಣೆಯಲ್ಲಿ 2023 ಚುನಾವಣೆಯಲ್ಲಿ ಏನು 15 ಎಸ್ಟಿ ಮೀಸಲು ಕ್ಷೇತ್ರಗಳು, ಆ ಎಲ್ಲಾ ಎಸ್ಟಿ ಮೀಸಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. 2 ಎಂಪಿ ಮೀಸಲು ಕ್ಷೇತ್ರ ಇದೆ, ಅಲ್ಲೂ ಸಹ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಆ ಒಂದು ಋಣವನ್ನು ತೀರಿಸುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ ಅಂತ ನಮಗೆ ಸಂಶಯ. ದಯಮಾಡಿ ಇದೊಂದು ಸಾಂಕೇತಿಕ ಹೋರಾಟ ಅಷ್ಟೇ, ಇದು ಹೋರಾಟ ಇಲ್ಲಿಂದ ಚಾಲನೆ ಆಗುತ್ತೆ. ದಯಮಾಡಿ ಈ ಒಂದು ನಿರ್ಣಯವನ್ನ ಇಲ್ಲಿಗೆ ಕೈ ಬಿಡಬೇಕು. ಯಾವುದೇ ಒಂದು ಕಾರಣಕ್ಕೂ ಇದು ಮುಂದೆ ಹೊರಗೆ ಉಗ್ರ ಹೋರಾಟವನ್ನ ಕೈಗೊಳ್ತೇವೆ. ನಮ್ಮ ಶ್ರೀಗಳು ಏನು ಆದೇಶ ಮಾಡಿದ್ದಾರೆ.
ಆ ರೀತಿ ಒಂದು ಸಾಂಕೇತಿಕ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಲಿದ್ದೇವೆ. ದಯಮಾಡಿ ಇದರ ಅರ್ಥ ನೀವೆಲ್ಲ ಅಹಿಂದ ನಾಯಕರು, SC, ST, OBC ಎಲ್ಲ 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 ಸಮುದಾಯಗಳನ್ನ ಒಳಗೊಂಡು ನೀವು ಮುಖ್ಯಮಂತ್ರಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ದಯಮಾಡಿ ಇಂಥ ಸಮುದಾಯಗಳಿಗೆ ಅನ್ಯಾಯ ಮಾಡಬಾರ್ದು. ಅನ್ಯಾಯ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟದ ಮುಖಾಂತರ ನಿಮಗೆ ತಕ್ಕ ಉತ್ತರವನ್ನ ಕೊಡ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಂಧುಗಳೇ, ಇವತ್ತು ಏನು ನಮ್ಮ ಈ ಒಂದು ಸಾಂಕೇತಿಕ ಹೋರಾಟ, ಅನ್ಯ ಜಾತಿಗಳನ್ನ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಮುಂದುವರೆದ ಜಾತಿಗಳನ್ನ ರೆಕಮೆಂಡ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸ್ವಜನ ಪಕ್ಷಪಾತವನ್ನ ಈಗಾಗಲೇ ಪ್ರಾರಂಭಿಸಿಬಿಟ್ಟಿದ್ದಾರೆ. ಯಾಕಂದ್ರೆ ಇದೇ ಮುಖ್ಯಮಂತ್ರಿಗಳು 2023ರಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಕಾಗಿನೆಲೆಯ ಸ್ವಾಮಿಗಳು, ನಮ್ಮ ಶಿವಮೊಗ್ಗ ನಗರದ ಮಾಜಿ ಶಾಸಕರು ಹಾಗೂ ಉಪಮುಖ್ಯಮಂತ್ರಿಗಳಾಗಿದ್ದಂತ ಈಶ್ವರಪ್ಪನವರ ನೇತೃತ್ವದಲ್ಲಿ ಈ ಹಿಂದೆ ಇದೇ ಒಂದು ಹೋರಾಟ ಇಟ್ಟುಕೊಂಡು ಪಾದಯಾತ್ರೆ ನಡೆಸಿದ್ರು. ಅದನ್ನ ವಿರೋಧ ಮಾಡಿದಂತ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಏಕಾಏಕಿ ಯಾರ ಗಮನಕ್ಕೂ ತರದೆ, ಏನು ಮಾಡದೆ, ಯಾವ ಆಕ್ಷೇಪಣೆಗಳನ್ನಾಗಲಿ ಯಾರ ಮನವಿಗಳನ್ನು ಇಲ್ಲದೆ ಏಕಾಏಕಿ ಸ್ವಂತ ನಿರ್ಧಾರದಿಂದ ಈ ಒಂದು ಸಮುದಾಯವನ್ನ ಪುನಃ ಯಾರು ವಿರೋಧ ಮಾಡಿದ್ರು ಅದೇ ಸಿದ್ದರಾಮಯ್ಯನವರು ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಸಮುದಾಯವನ್ನು ಸೇರಿಸೋದಕ್ಕೆ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಈಗಾಗಲೇ ಹಾವನೂರು ವರದಿಯಲ್ಲಿ ಮೇಜರ್ ಬೆನಿಫಿಟ್ ಅಂತ ಅದು ಅತಿ ಮುಖ್ಯವಾದಂತ ಅನುಕೂಲಗಳನ್ನು ಪಡೆದಿದ್ದಂತ ಸಮಾಜ ಇವತ್ತು ಇದು ಯಾವುದೇ ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ಬುಡಕಟ್ಟಿಗೆ ಸೇರೋದಿಲ್ಲ ಅಂತೇಳಿ ಈಗಾಗಲೇ 5 ಸಾರಿ ವಾಪಸ್ ಬಂದಿದೆ. 2023ರಲ್ಲೂ ಸಹ ಕೇಂದ್ರ ಸರ್ಕಾರ ಕಳಿಸಿದ್ರು, ಅದು ಸಹ ವಾಪಸ್ ತಿರಸ್ಕಾರ ಬಂದಿದೆ. ಆದ್ರೆ ಇವರು ಈ ಸಮಾಜದಲ್ಲಿ ಇದರಲ್ಲಿ ಗೊಂದಲವನ್ನು ಉಂಟು ಮಾಡೋದಕ್ಕೋಸ್ಕರ, ತನ್ನ ಕುರ್ಚಿಯನ್ನ ಭದ್ರ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ರೀತಿಯ ಆಟವನ್ನು ಆಡ್ತಾ ಇದ್ದಾರೆ. ಇದು ಖಂಡನೀಯವಾಗಿತ್ತು. ಅದೇ ರೀತಿ ನಕಲಿ ಜಾತಿ ಸರ್ಟಿಫಿಕೇಟ್ಗಳನ್ನ ಪಡೆದು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಕ್ಲಿಯರ್ ಆಗಿ ಆದೇಶ ಇದೆ, ನಾಯಕ ತಳವಾರ, ನಾಯಕ ಪರಿವಾರ ಅಂತ ಹೇಳಿದೆ. ಇದನ್ನ ಪರ್ಯಾಯ ಪದಗಳನ್ನ ಸೇರಿಸಿದ್ದಾರೆ. ಆದ್ರೆ ತಳವಾರ ಅನ್ನೋ ಹೆಸರಿಟ್ಕೊಂಡು ಬೇರೆ ಬೇರೆ ಅನ್ಯ ಜಾತಿಯವರು ಮತ್ತೆ ಬೇರೆ ಬೇರೆ ರಾಜ್ಯದವರು ನಮ್ಮ ನಾಯಕ ಸಮಾಜದ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ನಮ್ಮ ಸಮಾಜಕ್ಕೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧನೂ ಸಹ ನಾವು ಪ್ರತಿಭಟಿಸಿದ್ದೇವೆ. ಬಂಧುಗಳೇ, ಇವತ್ತು ಏನು ನಮ್ಮ ಈ ಹೋರಾಟ ಇದು ಸಾಂಕೇತಿಕವಾಗಿರ್ತದೆ. ಸಿದ್ದರಾಮಯ್ಯನವರು ಸ್ವಜನ ಪಕ್ಷಪಾತದಿಂದ ಈ ಸಮುದಾಯಗಳನ್ನ, ಅದಲ್ಲದೆ ತಮ್ಮ ಹಗ್ಗದ ಪ್ರಚಾರಕ್ಕಾಗಿ ಉಪ್ಪಾರನ್ನು ಸೇರಿಸ್ತೀವಿ, ಕಾಡುಗೊಲ್ಲರನ್ನು ಸೇರಿಸ್ತೀವಿ, ಗೊಲ್ಲರನ್ನು ಸೇರಿಸ್ತೀವಿ, ಮಡವಾಳರನ್ನು ಸೇರಿಸ್ತೀವಿ ಎಸ್ಟಿಗೆ ಅಂತೇಳಿ ತಮ್ಮ ಹಗ್ಗದ ಪ್ರಚಾರಕ್ಕೆ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಈ ಸಮುದಾಯಗಳಿಗೆ ಅನ್ಯಾಯವನ್ನು ಬಗೆಯುತ್ತಾ ಇದ್ದಾರೆ. ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ 180 ಕೋಟಿ ಹಗರಣ ಆದಾಗ ಇದರಲ್ಲಿ ಮಂತ್ರಿಗಳು ರಾಜೀನಾಮೆ ಕೊಟ್ಟರು. ನಮ್ಮ ಶಿವಮೊಗ್ಗದವರಾದಂತ ಒಬ್ಬ ಗುಮಾಸ್ತರು ಅವರು ಇದರಲ್ಲೇ ಸತ ನೇಣು ಹಾಕೊಂಡು ಸತ್ರು. ಆದ್ರೆ ಯಾವುದೇ ಆಗಲಿ 1 ಕೋಟಿ ಮೇಲೆ ಯಾವುದೇ ವ್ಯವಹಾರ ಆಗಲಿ, 20 ಲಕ್ಷದ ವ್ಯವಹಾರ ಆಗಿದ್ರೆ ಯಾವುದೇ ನಿಗಮದಲ್ಲಿ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿನ ಒಪ್ಪಿಗೆ ಇಲ್ಲದೆ ಆ ಹಣ ವರ್ಗಾವಣೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆದ್ರೆ ಇದರಲ್ಲಿ ಮುಖ್ಯಮಂತ್ರಿಗಳೇ ನೇರವಾಗಿ ಭಾಗವಹಿಸಿದ್ದಾರೆ. ಯಾಕಂದ್ರೆ ಇಡೀ ಅಲ್ಲ, ಇವತ್ತೇನು ಈ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರೋದು, ಹಣಕಾಸಿನ ಇದಿರೋದು ಮುಖ್ಯಮಂತ್ರಿಗಳ ಕೈಯಲ್ಲೇ. 187 ಕೋಟಿ ಹಗರಣ ಏಕಾಏಕಿ ಒಂದು ನಿಗಮದಿಂದ ಬದಲಾವಣೆ ಆಗ್ತದೆ ಅಂದ್ರೆ ಅದ್ರಲ್ಲಿ ನೀವು ಕೈವಾಡ ಇಲ್ಲದೆ ಇರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ವಾಲ್ಮೀಕಿ ನಾಯಕ ಸಮಾಜದ ಒಬ್ಬ ಮಂತ್ರಿಯನ್ನ ಇವತ್ತು ತಲೆದಂಡವನ್ನು ಕೊಟ್ಟರು. ಅದೇ ರೀತಿ ಮೊನ್ನೆ ಮೊನ್ನೆ ರಾಜಣ್ಣ ಅಂತೇಳಿ ಅವ್ರೇನು ಹೇಳಲಿಲ್ಲ. ಈ ಒಂದು ಮತಗಳ್ಳತನ, ಅದು ಮತಗಳ್ಳತನ ಆಗಿದ್ರೆ ಅದನ್ನ ಕಂಡುಹಿಡಿಬೇಕು, ಮಾಡಿಸ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ನಮ್ಮ ಸರ್ಕಾರ ಇದ್ದಾಗಲೇ ಸಹ ಈ ಒಂದು ಮತ ಪರಿಷ್ಕರಣೆ ಆಗಿದೆ, ಮತಪಟ್ಟಿ ಪರಿಷ್ಕರಣೆ ಆಗಿದೆ, ಅವಾಗ ಯಾಕೆ ಮಾಡಿಲ್ಲ ಅಂತ ಹೇಳಿ ಕೇಳಿದ್ದು ಒಂದೇ ತಪ್ಪಿಗೆ ಸಹಕಾರ ಸಚಿವರು, ನಮ್ಮ ಸಮಾಜದ ಒಬ್ಬ ಅತ್ಯಮೂಲವಾದ ಮುಖಂಡರು, ಅವರನ್ನ ಏಕಾಏಕಿ ಅವ್ರ ಗಮನಕ್ಕೂ ತರದೆ ವಜಾ ಮಾಡಿಸಿದ್ರು. ಅರೆ, ಈ ತರ ದೌರ್ಜನ್ಯ ನಮ್ಮ ಸಮಾಜದ ಮೇಲೆ, ನಮ್ಮ ನಾಯಕರುಗಳ ಮೇಲೆ ಪದೇ ಪದೇ ನಡೀತಾ ಇರೋದನ್ನ ಈ ವಾಲ್ಮೀಕಿ ಸಮಾಜ ಇವತ್ತು ಖಂಡಿಸಬೇಕಾಗ್ತದೆ.